ಹಲೋ, ಭಾಳ ಟೈಮ್ ಪೇಷಂಟ್ OPD ಒಳಗೆ ಕೇಳ್ತಿರ್ತಾರೆ, ನಾವು ಪ್ರೆಗ್ನೆನ್ಸಿ ಒಳಗೆ ಕೂಡೋದು ಸೇಫ್ ಇದೆ ಆರ್ ಇಲ್ವಾ? ಇದು ಪ್ರಶ್ನೆ ಹೆಣ್ಣು ಮಕ್ಕಳ ತಲೆಯಾಗ ಬರ್ತತಿ, ಬಟ್ ಅವ್ರು ಕೇಳಾಗ ಅಂಜಿಕೆ ಮಾಡ್ತಾರೆ. ಇವತ್ತು ಅದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡೋಣ. ನಾವು Dr.Sunita Lodaya, ಬಂಜೆತನ ನಿವಾರಣಾ ತಜ್ಞ, Haveri ಒಳಗೆ ಪ್ರಾಕ್ಟೀಸ್ ಮಾಡ್ತೇನೆ. ನಾರ್ಮಲಿ ಪ್ರೆಗ್ನೆನ್ಸಿ ಒಳಗೆ ಕೂಡೋದು ಸೇಫ್ ಇರ್ತತಿ. ಪಾಪು ಗರ್ಭಚೀಲ ಒಳಗೆ ಆಜು ಬಾಜು ನೀರು ಒಳಗೆ ಮಿಸ್ಗಾಡ್ತತಿ. ಪಾಪು ಆಜು ಬಾಜು ನೀರು ಮತ್ತು ಗರ್ಭಚೀಲದ ಸ್ನಾಯು ಮತ್ತು ಹೊಟ್ಟೆದ ಸ್ನಾಯು, ಆಮೇಲೆ ಗರ್ಭಚೀಲ ಬಾಯಿಗೆ ಇರೋದು ವೈಟ್ ಮ್ಯೂಕಸ್ ಪ್ಲಗ್ ಒಳಗೆ ಪಾಪು ಸೇಫ್ ಇರ್ತತಿ. ಅದರ ಸಲಾಗ ಕೂಡಿದ ಸಲಾಗ ಪಾಪುಗೆ ಏನು ಹಾರ್ಮ್ ಆ್ಯಸ್ ಸಚ್ ಆಗಂಗಿಲ್ಲ. ಆದರೆ ಪ್ರೆಗ್ನೆನ್ಸಿ ಕಾಂಪ್ಲಿಕೇಟೆಡ್ ಪ್ರೆಗ್ನೆನ್ಸಿ ಇದ್ರು, ಟ್ರೀಟ್ಮೆಂಟ್ ಮೇಲೆ ಪ್ರೆಗ್ನೆನ್ಸಿ ಆಗೈತಿ ಮತ್ತು HighRiskPregnancy ಐತಿ, BP ಐತಿ, ಶುಗರ್ ಐತಿ, ಮೊದಲ ಹಿಸ್ಟ್ರಿ ಆಫ್ ಮಿಸ್ಕ್ಯಾರೇಜ್ ಇದೆ, bleeding ಇದ್ರೆ, ಜಲ್ದಿ ಡೆಲಿವರಿ ಆಗಿತ್ತು ಇದ್ರೆ, 7 ತಿಂಗಳಿಗೆ 8 ತಿಂಗಳಿಗೆ ಮೊದಲು ಡೆಲಿವರಿ ಆಗಿತ್ತು ಹಂಗಿದ್ರೆ, twins ಇದ್ರೆ, ಅವಳಿ ಜವಳಿ ಪಾಪು ಇದ್ರೆ, infection ಆಗಿತ್ತು ಹಿಸ್ಟ್ರಿ ಇದ್ರೆ, ಮತ್ತು ಮಾಂಸ ಗರ್ಭಚೀಲ ಬಾಯಿಗೆ ಕುಂತಿದ್ದಿದ್ರೆ, ಹಂಗೆ ಹಿಸ್ಟ್ರಿ ಇದ್ರೆ ಸಾಧ್ಯಷ್ಟು ಅವ್ರ ಪ್ರೆಗ್ನೆನ್ಸಿ ಒಳಗೆ ಕೂಡೋದು ಅವಾಯ್ಡ್ ಮಾಡ್ಬೇಕು. ಇನ್ನೂ ಡೌಟ್ ಇದ್ರೆ ಅವ್ರು ತಮ್ಮ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡ್ಬೋದು. ನಿಮ್ದು ಇದೇ ಇನ್ಫಾರ್ಮೇಷನ್ ಚಲೋ ಅನ್ಸಿದ್ರೆ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಯಾವ ವಿಷಯ ಮೇಲೆ ನಿಮ್ಗೆ ಮುಂದೆ ಇನ್ಫಾರ್ಮೇಷನ್ ಬೇಕಾ, ನೀವು ನಮ್ಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾವು ಅದರ ಬಗ್ಗೆ ವಿಡಿಯೋ ಮಾಡೋದು ಪ್ರಯತ್ನ ಮಾಡ್ತೇನೆ. Thank you.